Aerospace ನಿರ್ಮಾಣಕ್ಕೆ ಆಂಧ್ರ ಸಚಿವ ಆಹ್ವಾನ ನೀಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರಿನಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏರೋಸ್ಪೇಸ್ ನಿರ್ಮಾಣಕ್ಕೆ ಆಂಧ್ರ ಸಚಿವ ಆಹ್ವಾನ ಕೊಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಮಕೂರಿನಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ರಿಯಾಕ್ಟ್ ಮಾಡಿದ್ದಾರೆ ಟಿಬಿ ಜಯಚಂದ್ರ ಅವರು. ತುಮಕೂರು ಜಿಲ್ಲೆಗೆ ಹೂಡಿಕೆದಾರರನ್ನ ಆಹ್ವಾನಿಸಿದ್ದಾರೆ ಜಯಚಂದ್ರ. ರೈತರ ಹೋರಾಟದ ಹಿನ್ನೆಲೆ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡಲಾಗಿದೆ. ಆರನೇ ಹಂತದಲ್ಲಿ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶವನ್ನ ವಿಸ್ತರಣೆ ಮಾಡಲಾಗುತ್ತೆ. ಇದಕ್ಕಾಗಿ ಭೂಸ್ವಾಧೀನ ಪ್ರಕ್ರಿಯೆ ಕೂಡ ಆರಂಭವಾಗಿದೆ ಅಂತ ಜಯಚಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರ ಪುತ್ರ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಯಾವಾಗ ದೇವನಹಳ್ಳಿಯ ಭೂಸ್ವಾಧೀನವನ್ನ ಕೈಬಿಡಲಾಗತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ರು. ಅದಾದ್ಮೇಲೆ ಇನ್ನೊಂದು ಹೇಳಿಕೆಯನ್ನ ಕೂಡ ಕೊಟ್ರು. ರೈತರು ಯಾರು ಮುಂದೆ ಬಂದು ಜಮೀನನ್ನ ಕೊಡ್ತಾರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ ಅಂತ ಅದನ್ನೇ ಎನ್ಕ್ಯಾಚ್ ಮಾಡ್ಕೊಂಡಂತಹ ಆಂಧ್ರ ಪ್ರದೇಶದ ಸಚಿವರು ಏನಂತ ಹೇಳಿದ್ರು ಅಂತ ಹೇಳಿದ್ರೆ, ನಾವು 8,000 ಎಕರೆಯನ್ನ ನಮ್ಮ ಗಡಿಭಾಗದಲ್ಲಿ ಕೊಡ್ತೀವಿ ಅನ್ನುವಂಥ ಹೇಳಿಕೆ. ಇದು ಕಾಂಪಿಟೇಷನ್ ಯುಗ, ಯಾರು ಬೇಕಾದ್ರೂ ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ಬೋದು. ಆದ್ರೆ ಈಗಾಗಲೇ ಪಾಟೀಲ್ ಅವರು ಕೂಡ, MB Patil ಅವರು ಕೈಗಾರಿಕಾ ಸಚಿವರು, ಅವರು ಕೂಡ ಹೇಳಿಕೆಯನ್ನ ಕೊಟ್ಟರು. ಹೂಡಿಕೆದಾರರನ್ನ ಯಾವುದೇ ಕಾರಣಕ್ಕೂ ಬೇರೆ ಬೇರೆ ರಾಜ್ಯಗಳು ಸೆಳೆಯುವಂತೆ ಅಥವಾ ಅದಕ್ಕೆ ನಾವು ಅವಕಾಶವನ್ನ ಮಾಡೋದಿಲ್ಲ. ಈ ಹಿಂದೆ ಕೂಡ ಪಶ್ಚಿಮ ಬಂಗಾಳವನ್ನ ಎಕ್ಸಾಂಪಲ್ ಕೊಟ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಇದಕ್ಕೀಗ ಟಿಬಿ ಜಯಚಂದ್ರ ರಿಯಾಕ್ಟ್ ಮಾಡಿರುವುದು. ಶಿರಾ ತಾಲೂಕಿನ ಅರ್ಧದಷ್ಟು ಜಾಗ ಕೈಗಾರಿಕೆ ಪ್ರದೇಶಕ್ಕೆ ಸೇರಿಕೆಯಾಗಿದೆ. ತುಮಕೂರಿನಲ್ಲೂ ಪರ್ಯಾಯವಾಗಿ ಹೆಚ್ಚುವರಿ ಭೂಮಿ ಸಿಗತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಫೆನ್ಸ್ ಸೇರಿ ಹಲವು ಯೋಜನೆಗಳಿಗೆ ತುಮಕೂರು ಸೂಕ್ತ ಜಾಗ ಅಂತ ಹೇಳಿದ್ದಾರೆ. ಮೂಲಸೌಕರ್ಯ ಸೇರಿ ಹಲವು ಪ್ರಯೋಜನಗಳು ಕೂಡ ಇಲ್ಲಿ ಲಭ್ಯ ಇದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ತುಮಕೂರು ಕಡೆ ಬಂದ್ರೆ ಕೈಗಾರಿಕೋದ್ಯಮಿಗಳಿಗೆ ಹೆಚ್ಚು ಅನುಕೂಲ ಆಗತ್ತೆ ಅಂತ. ಕೇವಲ ಬೆಂಗಳೂರು ಮಾತ್ರ ಅಲ್ಲ, ತುಮಕೂರಿನಲ್ಲೂ ಕೂಡ ಜಾಗ ಇದೆ, ಅದನ್ನು ಕೊಡೋದಕ್ಕೆ ರೆಡಿ ಇದೀವಂತ. ಆದ್ರೆ ನಮ್ಗೆ ಈಗ ಉದ್ಭವಿಸ್ತಾ ಇರುವಂತ ಪ್ರಶ್ನೆ, ಈಗಾಗಲೇ ದೇವನಹಳ್ಳಿಯ ಕೆಲವೊಂದಷ್ಟು ಭೂಮಿಗಳನ್ನ ಕೈ ಬಿಡೋದಕ್ಕೆ ಕಾರಣ ಅಲ್ಲಿ ಕೃಷಿ ಜಮೀನಿದೆ ಅಂತ. ಆದ್ರೆ ತುಮಕೂರಿನಲ್ಲಿ ಯಾವ ಪ್ರದೇಶವನ್ನ ಗೊತ್ತುವಳಿ ಮಾಡ್ಕೊಂಡಿದ್ದಾರೆ, ಅದು ಜಮೀನು ಅಲ್ವಾ? ಹಾಗಾದ್ರೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಚ್ತಾರ? ಈ ಪ್ರಶ್ನೆಗಳ ಮಧ್ಯೆ ಹಲವು ಪ್ರಯೋಜನಗಳಿದೆ ಅಂತ ಮಾತನಾಡಿದ್ದಾರೆ. ಒಮ್ಮೆ ನೋಡ್ಕೊಂಬರೋಣ.
ಸಂಪುಟದಲ್ಲಿ ನಿರ್ಧಾರ ಮಾಡಿದ್ದಾರೆ. ಅಲ್ಲಿ ರೈತರು ಹೋರಾಟಕ್ಕೆ ಮನ್ನಣೆ ಕೊಟ್ಟು ಇವತ್ತು ಡ್ರಾಪ್ ಮಾಡೋ ಐಡಿಯಾ ಪತ್ರಿಕೆಯಲ್ಲಿ ಬಂದಿದೆ. ನಾನು ಕೈಗಾರಿಕೋದ್ಯಮಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಎಲ್ರಿಗೂ ಕೂಡ ಮನವಿ ಮಾಡ್ತಕ್ಕಂಥದ್ದು, ನೀವು ಎಲ್ಲೂ ಹೋಗಬೇಕಾಗಿಲ್ಲ, ತುಮಕೂರಿಗೆ ಬನ್ನಿ. ನಮ್ಮ ವಸಂತ ನರಸಾಪುರ 1ರಿಂದ ಈಗ 6ರವರೆಗೂ ಒಂದರಿಂದ 6 ಫೇಸಸ್ಸಲ್ಲಿ ಇವತ್ತು ಅಕ್ವಿಸಿಷನ್ ನಡೀತಾ ಇದೆ. ಅಪ್ ಟು ಎಲ್ಲಿವರೆಗೂ ಹೋಗಿದೆ ಅಂತಂದರೆ ಸಿರಾದ ಅರ್ಧ ಭಾಗದವರೆಗೂ ಕೂಡ ಹೋಗಿದೆ. ಸೂಕ್ತವಾದಂಥ ಜಾಗ, ನಿಮಗೆ ಎಲ್ಲ ರೀತಿಯಾದ ಸವಲತ್ತಿದೆ, ನೀರಿದೆ, ಇನ್ನೊಂದಿದೆ, ಎಲ್ಲ ವಿಚಾರ ಕೂಡ ಇದೆ. ಯಾವ ಸೌಕರ್ಯ ಬೇಕಾದ್ರೂ ನಾವು ಕೊಡೋಕ್ಕೆ ತಯಾರಾಗಿದ್ದೀವಿ. ನೀವು ಕೈಗಾರಿಕೆಗಳು ಪ್ರಾರಂಭ ಮಾಡಬೇಕು ಅಂತೇಳಿ ಇದ್ದಾಗ ಅದನ್ನು ನೀವು ತುಮಕೂರಿಗೆ ಬರ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, ಈ ಡಿಫೆನ್ಸಿಗೆ ಸಂಬಂಧಪಟ್ಟಿದ್ದಂಥ ವಿಚಾರಗಳು ಅದೆಲ್ಲದಕ್ಕೂ ಕೂಡ ಸೂಕ್ತವಾದಂಥ ಜಾಗ ಅಂತ ಹೇಳಿದ್ರೆ ಅದು ತುಮಕೂರು, ವಸಂತ ನರಸಾಪುರ ಮತ್ತು ಸಿರಾ ಭಾಗ ಆಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಹೆಲಿಕಾಪ್ಟರ್ಸ್ಗಳು ತಯಾರಾಗ್ತಕ್ಕಂಥದ್ದು ತುಮಕೂರು ಜಿಲ್ಲೆಯಲ್ಲೇ, ಮತ್ತು ಇವತ್ತು ಚಳ್ಳಕೆರೆಯಲ್ಲಿರ್ತಕ್ಕಂಥ ಸೌಕರ್ಯಗಳು ಏನಿದೆ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಇದು ಇಡೀ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಚಳ್ಳಕೆರೆ. ಸೊ ಹಾಗಾಗಿ ಸೂಕ್ತವಾದಂಥ ಜಾಗ ತುಮಕೂರು ಆಗ್ತದೆ. ಕೈಗಾರಿಕೋದ್ಯಮಿಗಳು ಯಾರೇ ಇದ್ದರೂ ಕೂಡ ಇಲ್ಲಿಗೆ ಬಂದು ಬರ್ತಕ್ಕಂಥದ್ದು ಸೂಕ್ತ ಆಗ್ತದೆ. ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅನುಕೂಲನೂ ಕೂಡ ಆಗ್ತದೆ. ಇವತ್ತೇನು ಸಂಪುಟದಲ್ಲಿ ನಿರ್ಧಾರ ಮಾಡಿದರೆ, ಅಲ್ಲಿ ರೈತರು ಹೋರಾಟಕ್ಕೆ ಮನ್ನಣೆ ಕೊಟ್ಟು ಇವತ್ತು ಡ್ರಾಪ್ ಮಾಡೋ ಐಡಿಯಾ ಪತ್ರಿಕೆಯಲ್ಲಿ ಬಂದಿದೆ.